ಹತ್ರ ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂದ್ರೆ, ನಮ್ಮ ಮನಸ್ಥಿತಿನ ನಾವು ಈ ರೀತಿಯಾಗಿ ಯೋಚನೆ ಮಾಡೋದು, ನಾನೇನೇನು ಈ ವಿಡಿಯೋನಲ್ಲಿ ಹೇಳ್ತೀನಿ ಆ ರೀತಿಯಾಗಿ ನಾವು ಯೋಚನೆ ಮಾಡಕ್ ಶುರು ಮಾಡಿದ್ರೆ ನಮ್ಮ ಮನಸ್ಥಿತಿ ಹೇಗೆ ಹಾಳಾಗತ್ತೆ ಹಾಗೂ ಅದರಿಂದ ಏನೆಲ್ಲ ಪ್ರಾಬ್ಲಮ್ಸ್ನ ನೀವು ಲೈಫ್ನಲ್ಲಿ ನೋಡ್ತಾ ಹೋಗ್ತೀರಾ ಹಾಗೆ ನಡ್ಕೊಳ್ತಾ ಹೋದ್ರೆ ಅನ್ನುವ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅಂದ್ರೆ ನಿಮ್ಮ ಮೆಂಟಲ್ ಥಾಟ್ಸ್, ನಿಮ್ಮ ಮೈಂಡ್ನಲ್ಲಿ ಇರುವಂತಹ ಯೋಚನೆಗಳು ಹೇಗೆ ನಿಮ್ಮನ್ನ ಕುಗ್ಗಿಸ್ಬೋದು, ಯಾವ ರೀತಿಯಾದ ಯೋಚನೆಗಳು, ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಕಾರ್ಡಿಂಗ್ ಟು ಸೈಕಾಲಜಿ. ನಾನು ಇಲ್ಲಿ ಯಾವುದೇ ರೀತಿಯಾದ ವಿಡಿಯೋಸ್ ಬಗ್ಗೆ ಮಾತಾಡಿದ್ರು ಕೂಡ ಅದು ಸೈಕಾಲಜಿ ರಿಲೇಟೆಡ್ ಆಗಿರುತ್ತೆ, ಹ್ಯೂಮನ್ ಥಾಟ್ಸ್ ಬಗ್ಗೆ ಆಗಿರುತ್ತೆ, ಅದನ್ನ ಹೇಗೆ ಬದಲಾಯಿಸುವುದು, ಅದನ್ನ ಹೇಗೆ ಸುಧಾರಿಸ್ಕೊಳ್ಳುವುದು, ಈ ರೀತಿಯಾದ ವಿಚಾರದ ಬಗ್ಗೆ ಆಗಿರುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮ್ಗೆ ಯಾವುದು ಅನುಕೂಲ ಅನ್ಸುತ್ತೆ ನೀವು ಮಾಡಬಹುದು. Okay, let me talk about this problems. ನಾವು ಯಾವ ರೀತಿಯಾದ ಯೋಚನೆನ ನಮ್ಮ ಲೈಫ್ನಲ್ಲಿ ಇಟ್ಕೊಂಡಾಗ ಅದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಮಾನಸಿಕವಾಗಿ ಹೇಗೆ ಕುಗ್ಗುತ್ತಾನೆ ಮನುಷ್ಯ. ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದ್ರೆ, ಇವಾಗ ಲೈಫ್ನಲ್ಲಿ ಒಬ್ಬೊಬ್ರಿಗೆ ಕೆಟ್ಟದಾಗತ್ತೆ, ಒಳ್ಳೇದಾಗತ್ತೆ. ಅಂದ್ರೆ ಲೈಫ್ ಅಂದಾಗ ಏಳು ಬೀಳು ಇದ್ದೇ ಇರುತ್ತೆ. ನಾವು ಬೇರೆಯವ್ರ ಲೈಫ್ನ ಒಬ್ಸರ್ವ್ ಮಾಡ್ತಾ ಇರ್ತೀವಿ, ಅವ್ರ ಲೈಫ್ನಲ್ಲಿ ಏನ್ ನಡೀತಾ ಇದೆ, ಹೊಸದೇನ್ ಆಗ್ತಾ ಇದೆ. ಯಾಕಂದ್ರೆ ನಿಮ್ಗೂ ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ಅವರು ಶೇರ್ ಮಾಡ್ಕೊಳ್ತಾ ಇರ್ತಾರೆ ಅವ್ರ ಲೈಫ್ನಲ್ಲಿ ನಡೆಯುವಂತಹ ವಿಚಾರಗಳನ್ನೆಲ್ಲ. ಆ ವಿಚಾರಗಳಿಗೆ ಹೇಗೆ ನೀವು ಸ್ಪಂದಿಸ್ತಾ ಇದ್ದೀರಾ ಅನ್ನೋದು ಬಹಳ ಮ್ಯಾಟರ್ ಆಗುತ್ತೆ. ಅದನ್ನ ನೀವು ಹೇಗ್ ತಗೊಳ್ತಾ ಇದ್ದೀರಾ ಹಾಗೂ ಆ ಒಂದು ವಿಚಾರವನ್ನ ನೀವು ಮನಸ್ಸಿಗೆ ಹೇಗ್ ಹಚ್ಕೊಂಡಿದ್ದೀರಾ ಅನ್ನುವಂಥದ್ದು. ಈಗ let's say example, ನಿಮ್ಮ ಗೊತ್ತಿರೋ ವ್ಯಕ್ತಿನೋ ಅಥವಾ ನಿಮ್ಮ ಫ್ರೆಂಡೋ ಏನೋ ಒಂದು ಅವ್ರ ಲೈಫ್ನಲ್ಲಿ ಒಳ್ಳೇದಾಯ್ತು, ಅವ್ರೊಂದು ಮನೆ ತಗೊಂಡ್ರು ಅನ್ಕೊಳ್ಳಿ ಅಥವಾ ಒಂದು ಹೊಸ ಕಾರ್ ತಗೊಂಡ್ರು ಅನ್ಕೊಳ್ಳಿ. ನೀವು ಆ ಒಂದು ವಿಚಾರವನ್ನ ನಿಮ್ಮ ಮನಸ್ಸಿಗೆ ಹೇಗ್ ಹಾಕೊಂಡಿದ್ದೀರಾ, ನೀವ್ ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಬ್ರಿಗೆ ಒಳ್ಳೇದಾದಾಗ ನೀವು ಹೇಗೆ ಸ್ಪಂದಿಸ್ತಾ ಇದ್ದೀರಾ, ಹಾಗೆ ಒಬ್ರಿಗೆ ಕೆಟ್ಟದಾಗ ಹೇ ಕೆಟ್ಟದಾದಾಗ ಹೇಗೆ ಸ್ಪಂದಿಸ್ತಾ ಇದ್ದೀರಾ. ನಾವು ಎಷ್ಟೋ ಸಲ ಏನಾಗ್ಬಿಡ್ತೀವಿ ಅಂದ್ರೆ, ನಮ್ಮ ಲೈಫ್ನಲ್ಲಿ ಇಲ್ಲದೆ ಇರುವಂತಹ ವಿಚಾರಗಳ ಬಗ್ಗೆ ಕೊರಗ್ತಾ ಇರ್ತೀವಿ. ನಮ್ಮ ಲೈಫ್ನಲ್ಲಿ ಇರ್ ಇಲ್ಲದೆ ಇರುವಂತಹ ವಿಚಾರದ ಬಗ್ಗೆ ಕೊರಗ್ದಾಗ ಏನಾಗುತ್ತೆ, ಬೇರೆಯವ್ರ ಲೈಫ್ನ ನಾವು ಆಟೋಮೆಟಿಕಲಿ ನೋಡಕ್ ಹೋಗ್ತೀವಿ. ಅವ್ರ ಲೈಫಲ್ಲಿ ಅದೆಲ್ಲ ನಮ್ಗೇನ್ ಸಿಗ್ತಾ ಇಲ್ಲ ಅವ್ರ ಲೈಫ್ನಲ್ಲಿ ಸಿಗ್ತಾ ಇದೆ ಅಂದ್ರೆ, ಮೇ ಬಿ ದುಡ್ಡಿನ ಅಭಾವ ಇದೆ, ದುಡ್ಡಿನ ಪ್ರಾಬ್ಲಮ್ ಇದೆ, ಆದ್ರೆ ನಿಮ್ಗೆ ಗೊತ್ತಿರುವಂಥ ವ್ಯಕ್ತಿಗೆ ದುಡ್ಡಿನ ಪ್ರಾಬ್ಲಮ್ಸ್ ಇಲ್ಲ, ತುಂಬಾ ಚೆನ್ನಾಗಿ ಬಾಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ ಅಂದಾಗ ಅದನ್ನ ನೀವ್ ಹೇಗೆ ತಗೊಳ್ತೀರಾ? Because ಒಬ್ಬ ಮನುಷ್ಯನಿಗೆ ಜೆಲೆಸಿ, ಅಸೂಯೆ ಹಾಗೂ ಕಂಪ್ಯಾರಿಸನ್ ಈ ಎರಡು ವಿಚಾರಗಳು ಬಂದ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಕುಗ್ಗುತ್ತಾ ಹೋಗ್ತಾನೆ. ಇವ್ರಿಗೆ ಯಾಕೆ ಸಿಕ್ತು, ನನ್ಗೆ ಯಾಕೆ ಸಿಗ್ಲಿಲ್ಲ, ನಾನೇನ್ ತಪ್ಪು ಮಾಡಿದೀನಿ, ನಾನೇನ್ ನನ್ ನನ್ ಅಂದ್ರೆ ನನ್ನ ಲೈಫ್ನಲ್ಲಿ ನನ್ಗೆ ಯಾಕೆ ಇಷ್ಟೆಲ್ಲ ಪರೀಕ್ಷೆ ನಡೀತಾ ಇದೆ ಅನ್ನುವ ಹಾಗೆ ಯೋಚನೆ ಮಾಡೋದು. ಆದ್ರೆ ಎರಡು ರೂಲ್ಸ್ನ ನಾವ್ ಯಾವಾಗ್ಲೂ ಫಾಲೋ ಮಾಡ್ಬೇಕಾಗತ್ತೆ.
ಮನುಷ್ಯ ಅನ್ನುವಂಥವನು ಸ್ಪಂದಿಸುವುದು, according to psychology again I'm telling, ಸ್ಪಂದಿಸುವುದು ನಾರ್ಮಲ್ ಸೀಲ್ನಲ್ಲೇ ಇರ್ಬೇಕಾಗತ್ತೆ. ಈಗ ನಿಮ್ ಲೈಫ್ನಲ್ಲಿ ನಿಮ್ಗೆ ಒಳ್ಳೇದಾದ್ರೆ ನೀವು ಹೇಗಿರ್ತೀರಾ? ನೀವು ಖುಷಿ ಪಡ್ತೀರಾ. ನಿಮ್ ಲೈಫ್ನಲ್ಲಿ ನಿಮ್ಗೆ ಕೆಟ್ಟದಾದ್ರೆ ಹೇಗಿರ್ತೀರಾ? ನೀವು ದುಃಖವಾಗಿರ್ತೀರಾ. ಸೊ ಇಮೋಷನ್ಸ್ನ ನೀವು ಮ್ಯಾಚ್ ಮಾಡ್ಬೇಕಾಗತ್ತೆ. ಅದೇ ನೀವು ಎಮೋಷನ್ಸ್ನ ನಿಮ್ ಪ್ರಕಾರವಾಗಿ ಇಟ್ಕೊಂಡು ಅದೇ ಬೇರೆಯವ್ರಿಗೆ ಅದ್ ನಡೆದಾಗ ನೀವು ಬೇರೆ ರೀತಿಯಾಗಿ ವರ್ತಿಸಿದಾಗ ಏನಾಗುತ್ತೆ ಅಂದ್ರೆ, many things will go wrong in your life. Law of attraction ಕೂಡ ಅದನ್ನೇ ಹೇಳುತ್ತೆ. ನಾವು ಒಳ್ಳೇದನ್ನ ಎಷ್ಟು ಅಟ್ರಾಕ್ಟ್ ಮಾಡ್ತೀವಿ, ಒಳ್ಳೇದನ್ನ ಎಷ್ಟು ಮಾತಾಡ್ತೀವಿ, ಒಳ್ಳೆ ವಿಚಾರಗಳನ್ನ ಮನಸ್ಸಲ್ಲಿ ಎಷ್ಟು ಹಾಕ್ತೀವಿ, ಅದು ನಮ್ಮ ಲೈಫ್ನ ಒಂದು ದಿಕ್ಕನ್ನ ಪಾಸಿಟಿವ್ ರೂಪವಾಗಿ ಬದಲಾಯಿಸುತ್ತೆ ಅಂತ. ಸೊ ನಿಮ್ಮ ಫ್ರೆಂಡ್ ಅಥವಾ ಗೊತ್ತಿರುವಂಥ ಅವ್ರ ಲೈಫ್ನಲ್ಲಿ ಏನಾದ್ರೂ ಒಳ್ಳೇದಾಗ್ತಾ ಇದೆ, ಅವ್ರೇನೋ ಕಾರ್ ತಗೊಂಡಿದ್ದಾರೆ ಅಥವಾ ಏನೋ ಒಂದು ದೊಡ್ಡದು ನಡೀತಾ ಇದೆ ಅವ್ರ ಲೈಫಲ್ಲಿ ಅಂದ್ರೆ, ಅದಕ್ಕೆ ನೀವು ಸ್ಪಂದಿಸುವುದು, ನೀವ್ ಹೇಗೆ ನಿಮ್ ಲೈಫ್ನಲ್ಲಿ ಅದ್ ನೀವು ಪಡೆದಾಗ ಸ್ಪಂದಿಸ್ತೀರಾ ಹಾಗೆ ಸ್ಪಂದಿಸುವ ಒಂದು ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ನಿಮಗೊಂದು ರೂಲ್ಸ್, ಇನ್ನೊಬ್ರಿಗೆ ಇನ್ನೊಂದು ರೂಲ್ಸ್ ಆಗ್ಬಾರ್ದು. ಆದ್ರೆ ಇದು ಮನುಷ್ಯನ ಗುಣ ಆಗಿದೆ ಅಲ್ಲ, ನ್ಯಾಚುರಲ್ ಆಗಿ ಅಸೂಯೆ ಅನ್ನೋದು ಬರುತ್ತೆ ಅಥವಾ ಒಂದು ಕೋಪ ಅನ್ನೋದು ಬರ್ಬೋದು. ಆದ್ರೆ ಅದನ್ನೆಲ್ಲ ಒಂದು ಹತೋಟಿನಲ್ಲಿ ಇಟ್ಕೋಬೇಕಾಗತ್ತೆ. ನಾವು ಒಂದು ಸೊಸೈಟಿನಲ್ಲಿ ಇದೀವಿ ಅಂದಾಗ, ನಾವು ಒಂದಷ್ಟು ಜನರ ಜೊತೆ ಆ ಬದುಕ್ತಾ ಇದೀವಿ ಬದುಕ್ತಾ ಇದೀವಿ ಅಂದಾಗ ಆ ಹೊಂದಾಣಿಕೆ ಇರ್ಬೇಕಾಗತ್ತೆ. ಹಾಗೂ ಅವ್ರಿಗೆ ಒಳ್ಳೇದಾಗ್ತಾ ಇದೆ ಅಂದಾಗ ಅದನ್ನ ನಾವು ಆಕ್ಸೆಪ್ಟೆನ್ಸ್ ನಲ್ಲೂ ಇರ್ಬೇ ಇಟ್ಕೋಬೇಕಾಗತ್ತೆ. ಒಂದೊಂದ್ಸಲ ಎಷ್ಟೋ ವಿಚಾರದಲ್ಲಿ ನೀವು ಮುಳುಗೋಗ್ತೀರಾ. ಹೇಗೆ ಅಂದ್ರೆ ದಿನ ದಿನ ಇಡೀ ನೀವು ಅವ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ. ಅವ್ರಿಗೆ ಒಂದು ಒಳ್ಳೆಯ ವೈಬ್ಸ್ನಂತೂ ಪಾಸ್ ಮಾಡಲ್ಲ. ಅವ್ರೇನೋ ತಗೊಂಡಿದ್ದಾರೆ ಅಂದಾಗ ಒಳ್ಳೇದ್ನ ವೈಬ್ಸ್ನ ನೀವು ಪಾಸ್ ಮಾಡದೆ ಕೆಟ್ಟದ್ನೇ ಪಾಸ್ ಮಾಡಿದಾಗ ಅದು ಒಂದು ಕರ್ಮದ ರೂಪವಾಗಿ ನಿಮ್ಗೆ ಬೇರೆ ರೀತಿಯಾಗಿ ಹಿಟ್ ಆಗ್ಬೋದು. ಯಾವಾಗ ನೀವು ನೆಗೆಟಿವ್ ಆಗಿ ಆ, ಒಂದು ವಿಚಾರದಲ್ಲಿ ಮುಳುಗ್ತೀರಾ, ಅದು ನಿಮ್ಮನ್ನ ಒಂದು ದಿನ ಕಂಪ್ಲೀಟ್ ಆಗಿ ಮುಳುಗಿಸ್ಬಿಡುತ್ತೆ. ಆಸ್ ಅ ಪರ್ಸನ್ ಕೂಡ ನೀವು ಮುಳುಗೋಗ್ತೀರಾ. ಸೊ ನಿಮಗೆ ಇಮೋಷನ್ಸ್ ಹೇಗಿದೆ ಹಾಗೆ ಬೇರೆಯವ್ರಿಗೂ ಇರ್ಬೇಕಾಗತ್ತೆ. ನಿಮ್ಗೆ ದುಃಖವಾದಾಗ ಬೇರೆಯವ್ರಿಗೂ ದುಃಖ ಆಗತ್ತೆ. ಈಗ ಓ ಒಳ್ಳೇದಾಯ್ತು, ಅವ್ರಿಗೆ ಹಂಗ್ ಕೆಟ್ಟದಾಯ್ತಲ್ಲ, ತುಂಬಾ ಒಳ್ಳೇದಾಯ್ತು, ಒಬ್ರ ಖುಷಿನೂ ನೋಡಿ ನೀವು ಎಂಜಾಯ್ ಮಾಡ್ತೀರಾ, ಹಾಗೆ ಒಬ್ರ ದುಃಖವನ್ನು ನೋಡಿ ಅಷ್ಟೇ ಅವ್ರಿಗೆ ಅರ್ಥ ಮಾಡ್ಕೊಂಡು ಒಂದು ಎಂಪತಿನ ತೋರಿಸ್ಬೇಕಾಗತ್ತೆ. ಹೌದು ಹೀಗಾಯ್ತಲ್ಲ ಅನ್ನುವಂಥ ಒಂದು ಭಾವನೆಗೆ ಬರ್ಬೇಕಾಗತ್ತೆ. ಆದ್ರೆ ಆ ಮನುಷ್ಯನ ಗುಣ ನಾವು ಬಿಟ್ಟಾಗ, ಆ ಮನುಷ್ಯತ್ವ ಅನ್ನೋದನ್ನ ನಾವು ಬಿಟ್ಟಾಗ ಎಷ್ಟೋ ವಿಚಾರದಲ್ಲಿ ಆ, ನೀವು ಕ್ರೂರ ಆ, ರೂಪ ತಾಳ್ಬಿಡ್ಬೋದು. ಹಾಗೂ ಯಾವಾಗ ಕ್ರೂರತ್ವ ಇರುತ್ತೆ, ಒಳ್ಳೆ ವಿಚಾರಗಳು ಲೈಫ್ನಲ್ಲಿ ನಡೆಯೋದಿಲ್ಲ. ಸೊ ಏನೇ ಆಗಿರ್ಲಿ, ಒಳ್ಳೇದಾಗ್ತಾ ಇದೆಯಾ ಅದನ್ನ ಆಕ್ಸೆಪ್ಟ್ ಮಾಡಿ. ನೀವು ಎಷ್ಟು ಖುಷಿ ಪಡ್ತೀರಾ, ನಿಮಗೋಸ್ಕರನೂ ಖುಷಿ ಖುಷಿ ಪಡಿ, ಹಾಗೆ ಬೇರೆಯವ್ರಿಗೋಸ್ಕರನೂ ಖುಷಿ ಪಡಿ. ಅವಾಗ ವಿಚಾರಗಳು ಎಷ್ಟೋ ನಿಮ್ಗೆ ಚೇಂಜ್ ಆಗತ್ತೆ. ಯಾಕಂದ್ರೆ ನೀವು ಮೈಂಡ್ನಲ್ಲಿ ಏನಾಗುತ್ತೆ ಅಂದ್ರೆ ಆ ವಿಚಾರ, ಈಗ ಅವ್ರಿಗೆ ಒಳ್ಳೇದಾಯ್ತು ಅಂತ ನೀವು ಖುಷಿ ಪಟ್ರಿ ಅನ್ಕೊಳ್ಳೋಣ, ಅವ್ರಿಗೆ ಇಷ್ಟೆಲ್ಲ ಒಳ್ಳೇದಾಗ್ತಾ ಇದೆ ಅಂದಾಗ ನೀವು ಖುಷಿ ಪಟ್ಟಿದ್ದೀರಾ ಅಂದಾಗ ನೀವು ಆ ಒಂದು ಯೋಚನೆಲೇ ಇರೋದಿಲ್ಲ, ಓವರ್ ಥಿಂಕಿಂಗ್ಗೆ ಹೋಗೋದಿಲ್ಲ. ಟ್ರಸ್ಟ್ ಮೀ, ನೀವು ಓವರ್ ಥಿಂಕಿಂಗ್ ಮಾಡೋದೇ ಇಲ್ಲ.
ಯಾವಾಗ ನೀವು ಹೌದು ಅವ್ರಿಗೆ ಒಳ್ಳೇದಾಯ್ತು ಅನ್ನುವಂಥ ಒಂದು ಆಕ್ಸೆಪ್ಟೆನ್ಸ್ ಲೆವೆಲ್ಗೆ ಬರ್ತೀರಾ ನೋಡಿ, ಅವಾಗ ನೀವು ನಿಮ್ಮ ಲೈಫ್ ಗುರಿ ಕಡೆಗೆ ಫೋಕಸ್ ಮಾಡ್ತೀರಾ. ಇವ್ರಿಗೆ ಯಾಕೆ ಹೀಗಾಯ್ತು, ಇವ್ರಿಗೆ ಹೆಂಗ್ ಇಷ್ಟು ದುಡ್ಡು ಬಂತು, ಇವ್ರೇನೇನೆಲ್ಲ ಮಾಡಿದ್ರು ಅಂತ ನೀವು ಗಾಸಿಪಿಂಗ್ ಎಷ್ಟು ಮಾಡ್ತೀರಾ. ಗಾಸಿಪಿಂಗ್ ಅನ್ನೋದು ಟೈಮ್ ವೇಸ್ಟ್ ಅಂತ ಹೇಳ್ತೀವಿ. ನೀವು ಅದನ್ನ ಎಷ್ಟು ಮಾಡ್ತೀರಾ, ನಿಮ್ಮ ಲೈಫ್ ಗುರಿ ಕಡೆಗೆ ನೀವು ಅಷ್ಟೇ ಹಿಂದೆ ಹೋಗ್ತಾ ಇದ್ದೀರಾ ಅಂತ ಅರ್ಥ. ಸೊ ಈ ವಿಡಿಯೋನಲ್ಲಿ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ಯಾವಾಗ ಏನೇ ಆಗಿರ್ಲಿ, ಆ ನಾವು ಖುಷಿನೂ ಈಕ್ವಲ್ ಆಗಿ ಬೇರೆಯವ್ರಿಗೂ ನೋಡ್ಬೇಕು, ನಮಗೂ ನಮಗೂ ನೋಡ್ಬೇಕು. ಹಾಗೆ ದುಃಖ, ನೆಗೆಟಿವಿಟಿನೂ ಆ ರೀತಿಯಾಗಿ ಅವ್ರಿಗೂ ನೋವಾದಾಗ ನಾವು ಆ ನೋವನ್ನ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಲೆವೆಲ್ಗಾದ್ರೂ ಅನುಭವಿಸ್ಬೇಕಾಗತ್ತೆ. ಅದನ್ನ ಬಿಟ್ಟು ಆ ನಾವು ಆ ಒಂದು ಹೇಳದ್ನಲ್ಲ, ನೆಗೆಟಿವ್ ಥಾಟ್ಸ್ಗೆ ಹೋಗೋದು ಅದು ಅಥವಾ ನೆಗೆಟಿವ್ ಜನರ ಜೊತೆ ಬೆರೆತು ಆ ಒಂದು ಪರ್ಸನ್ ಬಗ್ಗೆ ಇನ್ನೂ ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಮಾಡಿದಾಗ ಲೈಫ್ ಎಲ್ಲೂ ಹೋಗೋದಿಲ್ಲ. ಸೊ ಏನೇ ಆಗಿರ್ಲಿ, ನಿಮ್ಗೆ ಒಂದು ಪರ್ಸನ್ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಥವಾ ನಿಮ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಆ, ಅದನ್ನ ಕೂಡ ನೀವು ಒಂದು ಹತೋಟಿಲಿ ಇಟ್ಕೋಬೇಕಾಗತ್ತೆ. ಅದನ್ನ ಬೆಳೆಸಕ್ ಹೋಗ್ಬಾರ್ದು. ನಾವೆಷ್ಟು ಪಾಸಿಟಿವ್ ಎನರ್ಜಿನ ಎನ್ಕರೇಜ್ ಮಾಡ್ತೀವಿ ಹಾಗೂ ಆ ಪಾಸಿಟಿವ್ ಲೈಫ್ನಲ್ಲಿ ನಾವು ಇರ್ತೀವಿ, ನಿಮ್ಮ ಲೈಫ್ನಲ್ಲಿ ಅಷ್ಟೇ ಪಾಸಿಟಿವ್ ವಿಚಾರಗಳು ನಡೀತಾ ಹೋಗುತ್ತೆ. ಸೊ ನಿಮ್ಗೊಂದು ರೂಲ್ಸ್, ಇನ್ನೊಬ್ರಿಗೂ ಇನ್ನೊಂದು ರೂಲ್ಸ್ ಇರಲೇಬಾರ್ದು. Okay, I hope this video was helpful. Take care. ನಮಸ್ಕಾರ. Thank you.